ಅಸ್ಸಲಾಮು ಅಲೈಕುಮ್, ಹಾಯ್ ಹೆಲೋ ನಮಸ್ತೆ friends, welcome back to Nisha Taj YouTube channel. Friends, ನಾವು ಮೊದಲಿಗೆ ರಾಗಿ ಚರಿ ಹಸಿಟ್ಟನ್ನು ಹೇಗೆ ಮಾಡೋದನ್ನು ಅಂತ ತಿಳ್ಕೊಂಡ್ರಿ. ಇವಾಗ ಅದನ್ನು ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಹೇಗೆ ಮಾಡ್ಕೊಳ್ಳೋದನ್ನೋದನ್ನು ನಾನು ಯಾವ ಥರ ಮಾಡಬೇಕು, ಯಾವ ಮೆಥಡಲ್ಲಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ
ಮೊದಲಿಗೆ ನೋಡಿ, ಈ ಥರದೊಂದು ಬ ಥರ ಇರೋದನ್ನು ಪಾತ್ರೆ ತಗೋಬೇಕು. ಇದರೊಳಗಡೆ ಒಂದು ನಿಮ್ಮ ಮಗು ಯಾವ ಇಯರು ಎಷ್ಟು ಬಂತು ಅಂತ ನೋಡಿಕೊಂಡು ನೀವು ಅಷ್ಟಷ್ಟು ಸ್ಪೂನ್ ಅಂತ ಹಾಕ್ಕೋಬೇಕು. ನನ್ನ ಮಗುಗೆ ಇವಾಗ ಒನ್ ಇಯರ್ ನೈನ್ ಮಂತ್ಸ್ ಆಗಿದೆ. ಅದಕ್ಕೆ ನಾನು ಒಂದು ಸಿಕ್ಸ್ ಟೇಬಲ್ ಸ್ಪೂನಷ್ಟು ರಾಗಿದು ಇದು ತಗೊಳ್ತಿದ್ದೀನಿ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ನೋಡಿದ್ರ ಫ್ರೆಂಡ್ಸ್, ಇಷ್ಟನ್ನು ತಗೊಂಡಿದ್ದೀನಿ. ಇವಾಗ ಇದರದ್ದು ಮಲ್ಟು ರಾಗಿ ಚರಿ ಹೇಗೆ ಮಾಡೋದು ಅನ್ನೋದನ್ನು ನಾನು ತಿಳಿಸ್ತೀನಿ ಫ್ರೆಂಡ್ಸ್. ಇದಕ್ಕೆ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನೀರು ಹಾಕ್ತಾಯಿದ್ದೀನಿ. ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಒಂದು ಲೋಟ ನೀರು ಹಾಕಿ ನೋಡಿ ಫ್ರೆಂಡ್ಸ್, ಒಂದು ಪಿಂಚಷ್ಟು, ಒಂದು ಐದು ಐದು ಕಾಳಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಬೇಬಿಗಲ್ವಾ, ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ, ಕಲ್ಲುಪ್ಪು. ನಿಮ್ಮ ಮಕ್ಕಳಿಗೆ ಉಪ್ಪಾದರೂ ಹಾಕ್ಬೋದು, ಅದು ಇಲ್ಲಾಂದರೆ ಬೆಲ್ಲ ಹಾಕ್ಬೋದು, ಸಕ್ಕರೆನೂ ಹಾಕಿ ಮಾಡ್ಬೋದು. ನನ್ನ ಮಗು ಖಾರ ಎಲ್ಲ ತಿನ್ನುತ್ತೆ, ಅದಕ್ಕೋಸ್ಕರ ನಾನು ಖಾರದ ಥರ ಒಂದು ಇವು ಮಾಡ್ತಾಯಿದ್ದೀನಿ. ಅದಕ್ಕೆ ನೀವು ನಿಮ್ಮ ಮಕ್ಕಳು ಸ್ವೀಟ್ ಏನಾದರೂ ತಿಂದರೆ ನೀವು ಬೆಲ್ಲ ಹಾಕು ಕೂಡ ಮಾಡ್ಬೋದು, ಉಪ್ಪನ್ನು ಹಾಕು ಕೂಡ ಮಾಡ್ಬೋದು. ನಾನು ಉಪ್ಪು ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೊದಲೇ ಇದು ಗಂಟು ಕಟ್ಟದೇ ಇರೋ ಥರ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ, ಸ್ಮೂತಾಗಿ ಆಗೋಗಿದೆ ಇದು, ಗಂಟೇನೂ ಇಲ್ಲ. ಈ ಥರ ನಾವು ಮೊದಲೇ ಮಾಡ್ಕೊಬೇಕು. ಇದನ್ನ ಈ ಥರ ಆಗೋದ್ಮೇಲೆ ಗ್ಯಾಸ್ನ ಆನ್ ಮಾಡ್ಕೊಳ್ತೀನಿ. ಆನ್ ಮಾಡಿಕೊಂಡು ಇದು ತಳ ಹಿಡಿಬಾರ್ದು ಅಂತ ಈ ಥರ ಅಲ್ಲಾಡಿಸ್ತಾನೆ ಇರಬೇಕು ಸ್ಪೂನಲ್ಲಿ.
ಫ್ರೆಂಡ್ಸ್, ಇನ್ನೊಂದು ಮಾತು, ಸ್ಟೀಲ್ ಪಾತ್ರೆಯಲ್ಲಿ ಮಾಡಿದ್ರೆ ತಳ ಹಿಡಿಯಲ್ಲ, ಸ್ಮೂತಾಗಿ ಆಗುತ್ತೆ. ಅದೇ ಜಸ್ ಥರ ಬರುತ್ತಲ್ವ, ಅದರಲ್ಲಿ ಮಾಡಿದರೆ ತಳ ಬೇಗ ಹಿಡಿಯುತ್ತೆ. ಅದಕ್ಕೆ ನಾನು ಸ್ಟೀಲ್ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಇದೆಷ್ಟು ಸ್ಮೂತಾಗಿ ಬರುತ್ತೆ ಅಂದರೆ ಅಷ್ಟು ಸ್ಮೂತಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಿಮ್ಮ ಮನೆಗಳಲ್ಲೂ ಮಾಡಿ ನಿಮ್ಮ ಮಕ್ಕಳಿಗೆ ತಿನ್ನಿಸಿ, ತುಂಬ ಶಕ್ತಿಯುತವಾಗಿರುತ್ತೆ ಇದು. ಹಾಗೆ ನಿಮ್ಮ ಮಕ್ಕಳಿಗೆ ಸ್ವಲ್ಪ ನೀರು ನೀರು ಬೇಕಾದ ನೀರು ನೀರು ಥರ ತಿನ್ನಿಸ್ಬೇಕಾದ್ರೆ ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ಳಿ. ಹಾಗೆ ಒಂದೂವರೆ ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಒಂಥರ ಸ್ವಲ್ಪ ಗಟ್ಟಿಯಾಗಿ ಮಾಡಿ ತಿನ್ನಿಸಿ. ಫ್ರೆಂಡ್ಸ್, ವಿಡಿಯೋ ಪೂರ್ತಿಯಾಗಿ ನೋಡಿ, ಇದು ಎಷ್ಟು ಯಾವ ಥರ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಈ ಥರ ಗಟ್ಟಿಯಾಗಿ ಆಗ್ ಆಗ್ತಾ ಬರುತ್ತೆ. ಅದಕ್ಕೆ ಮೊದಲೇ ನಾವು ನೀರಲ್ಲಿ ನೀರು ಹಾಕಿ ಗಂಟು ಕಟ್ಟದೇ ಇರೋ ಥರ ನಾವು ಕಲಿಸ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಹಿಟ್ಟು ಥರ ಆಗೋಗುತ್ತೆ, ಇದು ಮುದ್ದೆ ಮುದ್ದೆ ಥರ ಆಗುತ್ತೆ. ಅದಕ್ಕೆ ಈ ಥರ ಚೆನ್ನಾಗಿ ನಾವು ಅಲ್ಲಾಡಿಸ್ತಾ ಇರಬೇಕು. ಇದು ಈ ಥರ ಆದಮೇಲೆ ನಾವು ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೋಬೇಕಾಗುತ್ತೆ. ನೋಡಿದ್ರ ಫ್ರೆಂಡ್ಸ್, ಈ ಥರ ಹಾಕಿ ನೋಡಿದ್ರ ಫ್ರೆಂಡ್ಸ್, ಈ ಥರ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೊಳ್ಳಿ. ನೋಡಿದ್ರ ಫ್ರೆಂಡ್ಸ್, ಈ ಥರ ಆಗುತ್ತೆ ಗಟ್ಟಿಯಾಗಂದರೆ. ನೋಡಿ ಎಷ್ಟು ಥರ ಸ್ಮೂತಾಗಿ ಬರ್ತಿದೆ. ಈ ಥರ ಮಾಡಿ ಮಕ್ಕಳಿಗೆ ತಿನ್ನಿಸಿದ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಇನ್ನೂ ಸ್ವಲ್ಪ ನೀರನ್ನು ಹಾಕ್ತೀನಿ.
ನೋಡಿದ್ರ ಫ್ರೆಂಡ್ಸ್ ಯಾವ ಥರ ಬರ್ತಿದೆ ಅಂತ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ಯಾಮ್ಲಿಗಳಲ್ಲಿ ಯಾರಾದರೂ ಮಕ್ಕಳು ಏನಾದರೂ ಇದ್ದರೆ ಅವ್ರಿಗೆ ತಿನ್ನಿಸ್ಬೇಕಂದ್ರೆ ಅವ್ರಿಗೂ ಸಹ ಶೇರ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನೋಡಿ ಫ್ರೆಂಡ್ಸ್, ಇದನ್ನು ತುಂಬ ಈ ಥರ ಅಲ್ಲಾಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಅದು ತಳ ಹಿಡಿದು ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಆಗುತ್ತೆ ನೋಡಿದ್ರಾ? ಈ ಥರ ಅದು ಮುದ್ದೆ ಮುದ್ದೆ ಥರ ಅದೇ ಗಂಟು ಕಟ್ಕೋಬೇಕು, ಆದರೆ ಮುದ್ದೆ ಆಗಬಾರ್ದು. ನೋಡಿ, ಇದೇ ಬಿಟ್ಕೊಳ್ಳುತ್ತೆ. ಆ ಥರ ಚೆನ್ನಾಗಿ ನಾವು ಇದನ್ನು ಮಾಡಬೇಕು. ಈಗ ಸ್ವಲ್ಪ ತಣ್ಣಗಾದರೆ ನೋಡಿ ಫ್ರೆಂಡ್ಸ್, ಇವಾಗ ಇದಿದೆಯಾ ಈ ಥರ, ಇದು ಸ್ವಲ್ಪ ತಣ್ಣಗಾದರೆ ಇನ್ನೂ ಚೆನ್ನಾಗಿ ಗಟ್ಟಿ ಆಗೋ ಆಗೋಗುತ್ತೆ ಇದು. ಬೆಲ್ಲ ಹಾಕಿ ಮಾಡಿದ್ರೆ ಸ್ವಲ್ಪ ಸ್ವೀಟಾಗಿರುತ್ತೆ, ಸಕ್ಕರೆ ಹಾಕಿ ಮಾಡಿದ್ರೆ ಸಕ್ಕರೆ ಮಕ್ಕಳಿಗೆ ತಿನ್ನಿಸ್ಬಾರ್ದು ಅಂತ ಒಂದು ಕಾರ ಒಂದೇ ಕಾರಣಕ್ಕೋಸ್ಕರ ಬೆಲ್ಲ ಹಾಕಿ ಮಾಡಿ ಅಂತ ಇದ್ದೀನಿ. ನಾನು ಮಾತ್ರ ಒಂಚೂರು ಉಪ್ಪು ಹಾಕಿ ಮಾಡ್ತಾಯಿದ್ದೀನಿ. ನನ್ನ ಮಗು ಸ್ವೀಟು ತಿನ್ನಲ್ಲ, ಅದಕ್ಕೋಸ್ಕರ ನಾನು ಉಪ್ಪು ಉಪ್ಪು ಹಾಕಿ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮದು ಮುಸ್ಲಿಂ ಸ್ಟೈಲಲ್ಲಿ ನಿಮ್ಗೆ ಯಾವುದಾದ್ರೂ ರೆಸಿಪಿ ಮಾಡಬೇಕು ಅಂತ ಏನಾದರೂ ಅನಿಸಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಆದಮೇಲೆ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪನ ಹಾಕಿ ಇನ್ನೂ ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಫ್ರೆಂಡ್ಸ್, ಇದು ರೆಡಿಯಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.